ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ, ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡು ನೀ ಏನ್ ಮಾಡತಿ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ. ಏ ಲಗು ಲಗು ಬಾ, ಹಂಗ್ಯಾಕ್ ಬರ್ತಿ ಕಾಲ ನರಸತ್ತಾಗ?
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನರ್ತಾವ ಕೂದಲ, ಏನು ಚಂದನರ್ತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾಳ ಅವಳ ಮನೆಯ ಬಾಗಿಲ, ಅವಳ ಮನೆಯ ಬಾಗಿಲ. ಚಂದನ ಎಣ್ಣಾಕಿ ನೆನಪಿಗೆ ಬರುವಾಕಿ, ಇಂದ ಮಂದ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಇಷ್ಟು ಲಗು ಲಗು ಎಲ್ಲಿ ಹೊಂಟ?
ದ್ಯಾಮ ಹೋಗಕ್ ಹೊತ್ತಾಗುತ್ತ, ಲಗು ಲಗು ಬಾ.
ಏ ಬರೇ ದ್ಯಾಮವಾತು ದುರ್ಗವಾತು, ನೀನ್ ಯಾವಾಗ ಆಗ್ತಿಲ್ಲ ಅವ್ವ?
ನಾನಾದ್ರೂ ಏನ್ ಮಾಡ್ಲೆ ಹಿರಿಯ, ಎಲ್ಲಾ ದೇವರಿಗೂ ಬೇಡ್ಕೊಂಡೆ. ಹನುಮಪ್ಪ ದೇವ್ರಿಗೆ ಹಣ್ಣು ಕೊಟ್ಟೆ, ಬೀರ್ದವ್ರಿಗೆ ಎಣ್ಣೆ ಕೊಟ್ಟೆ, ಎಲ್ಲ ಕರ್ಪ ತಂದಿದ್ದೆ, ಎಲ್ಲಾ ದೇವ್ರಿಗೆ ಬೇರೆ ಬೆಳಗಿದೆ, ಆಡು ಮಕ್ಕಳ ಬೆನ್ ಹಿಂದ ಕ್ಯಾರ್ ಹಾಕದೆ, ಆದ್ರೂ ಮಕ್ಕಳು ಆಗವಲ್ಲು.
ಹ್ಮ್ ಹ್ಮ್ ಆದ್ರೂ ಮಕ್ಕಳಾಗಿಲ್ಲ, ಮಕ್ಕಳಾಗವಲ್ಲ. ಲೇ ಆಡೋ ಮಕ್ಕಳು ಬೆನ್ನ ಮ್ಯಾಗ ಕೇರ್ ಹಾಕಿದ್ರ ಮಕ್ಳು ಹಾಕವಂತ ಯಾವ್ಯಾಕಿಲ್ಲ ಆಕಿ ಬುಪ್ಪುಣಿ ನಿನಗೆ ಹೇಳ್ದೇಕಿ?
ಏಯ್ ಯಾಕ ಯಾರ ಯಾಕೆ ಹೇಳ್ಬೇಕು? ಮೊನ್ನೆ ನನ್ನ ತವ್ರ ಮನೆಗೆ ಹೋಯ್ದ್ನಲ್ಲ, ನಮ್ಮ ಮೌನ ಹೇಳ್ಯಾಳ.
ನಿಮ್ಮವ್ವ ಅಲ್ಲಕಿ, ನನ್ನ ಪಾಲಿನ ದೊಡ್ಡ ಕೊಳ್ಳಿ ದೆವ್ವ ಆಕಿ.
ಹಾ ಏ ಯಾಕ?
ಏನ್ ಯಾಕ ಯಾಕಂತ ಕೇಳ್ತಿಯಲ್ಲ?
ಹಾ ಹ್ಞೂ ಮತ್ತ
ಎದಕ್ಕಂತ ಕೇಳ್ದೇನ?
ಹ್ಞೂ
ಮೊನ್ನೆ ನನ್ನ ಜೋಡಿ ಜಗಾಡಿ ಹೋಗಿ ತವ್ರ ಮನೆ ಕುಂತಿದ್ದಿಲ್ಲ, ನೀನು ಕರೆಯಕಂತ ನಾ ಬಂದೀನಿ.
ಹ್ಞೂ ಹಾಂ
ಅದು ದೀಪಾವಳಿ ದಿನ ನಿನಗೊಂದು ಸೀರೆ ಕೊಡ್ಸಿದ್ನಲ್ಲ, ಅದನ್ನ ನಿಮ್ಮವ್ವ ಉಟ್ಕೊಂಡ್ಬಿಟ್ಟಾಳ.
ಹಾಂ
ನಿನ್ನ ಮಾಡಿ ನಿಮ್ಮವ್ವನ ಅಂಬ್ರಿಕೆಂದಿನ ಹೋಗಿ ನಾನು
ಸುಮ್ಮನೆ ಇದ್ಲ ನಮ್ಮವ್ವ?
ಎಲ್ಲಿ ಸುಮ್ಮಿರ್ತಾಳ ನೋಡ್ತೀನಿ, ನಮ್ಮ ಮತ್ತೆ ಅನ್ನೋದು ಗೊತ್ತಾತು.
ಹಾಂ ಹಾಂ
ಎತ್ರಿ ಮಾಡ್ತೀನಿ ಅಂದೆ, ಸೀರೆ ಎತ್ರಿ ಕಾಲಿಗೆ ನಮಸ್ಕಾರ ಮಾಡ್ತೀನಿ ಅಂದೆ.
ಏನ ಮತ್ತೆ ಹೇಳ ಅದನ್ನ.
ಹೋಗಿ ಕಾಲು ಹಿಡ್ಕೊಂದಿನಿ, ಲಾಬ್ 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 ಒಯ್ಕೊಂಡ್ ಇಡೀ ಊರನ್ ಮಂದಿನ ಕೂಡಿಸ್ಬಿಟ್ಲು. ಬರ್ರಿಯೋ ಮರಿಯ, ನನ್ನ ಬಲಾತ್ಕಾರ ಮಾಡಕತ್ತಾನ ಬರ್ರಿಯೋ ಅಂದು. ಪಾಪ ಈ ಊರಾಗ ನಾನು ಹೆಂಗದೀನಂತ ಜನಕ್ಕೆ ಗೊತ್ತು.
ಹಾಂ ಹಾಂ
ಎಲ್ಲಾರು ಬಂದ್ರು, ನಿಮ್ಮವ್ವ ನಮ್ಮ ನೋಡಿದ್ರು, ನನ್ನೊಮ್ಮೆ ನೋಡಿದ್ರು.
ಹ್ಞೂ ಹಾಂ
ನಿಮ್ಮವ್ವ ನೋಡಿದ್ರ ಮುದೇಕಿ, ನಾ ನೋಡಿದ್ರೆ ಇನ್ನೂ ಅರ್ಯಾದ ಹುಡುಗ, ಏನೂ ಆಗಿಲ್ಲ ನಡ್ರಿ ನಡ್ರಿ ಅಂತ ಸುಮ್ಮ ಹೋದ್ರು.
ಹೇ
ಇಲ್ಲ ಅಂದ್ರೆ ಹಂದಿ ಕಡ್ದಂಗೆ ಕಡಿತಿದ್ರು ನನ್ನ ಊರಾಗ.
ಹೇಳವ ಹೇಳವ ಅಂದ್ರೆ ನೀನು ತೀರಾ ಹೇಳವ.
ಹ್ಮ್ ಹ್ಮ್
ನಮ್ಮವ್ವ ಬಾಳ್ ಒಳ್ಳೇಕಿ, ಚೋಳು ಹಾವು ತಿನ್ನೆವ ಮಕ್ಳಾಕವು ಅಂತ ಹೇಳ.
ಏನ ಚೋಳ ಹಾವು ತಿನ್ನಂತ ಹೇಳ?
ಚೋಳು ಹಾ
ಚೋಳು ಹಾವು ತಿಂದಂದ್ರ ಮಕ್ಳು ಅಡಂಗಿಲ್ಲ, ನೀ ಸತ್ತ ಹೋಗ್ತೀನಿ ನನ್ ಜೇರಿ.
ಹಾ ನಾ ಸತ್ರು ಪರವಾಗಿಲ್ಲ, ನಾಲ್ಕೈದು ಹೊಡೆದ ಸಾಯಕ್ಕೆ.
ಓ ಮೇಡಮ್ ಅವ್ರ ಐಡಿಯಾ ಭಾರಿ ಐತಿ.
ಏನ?
ನೀವು ಅಡಿಬೇಕ್, ನೀನ್ ಸಾಯ್ಬೇಕ್, ನಾ ಇನ್ನೊಂದು ಮದುವೆ ಆಗ್ಬೇಕು.
ಹಾ ಹಾ ಹಾ
ಭಾರಿ ಭಾರಿ ಐತಿ ಬಿಡ್ ನಿಂದ ಐಡಿಯಾ.
ಏನ್ ಪ್ಲಾನ್ ಹಾಕಿ ಅಪ್ಪ? ನನ್ನ ಇದನ್ ಸಾಕೋದಾಗ್ವಲ್ದು ನಿನಗ, ಇನ್ನೊಂದ್ ಮದುವೆ ಬೇರೆ ಕೇಳಿ ನಿನ್ನ ಮಸಡಿಗೆ.
ಏನ ಆಳವಂಗ 60 ಮಂದಿ ಅಂತ ಯಾಕ್ರಿ?
ಹಾ
ಹಾ,
ನನ್ನನ್ ಮೊದಲು ಮೇಂಟೈನ್ ಮಾಡಿ ಸಾಕು.
ನಿನ್ನ ಮೇಂಟೈನ್ ಮಾಡಿ ಮಾಡಿ ನಾನ್ ನೋಡಿಲ್ಲಿ ನಾಯಿ ಬಿಡ ಕೋಲ್ ಆದಂಗ ಆಯ್ತೀನಿ. ನೀ ದೋತ್ರ ಅಂಗಿ ನಾ ಉಟ್ಕೊಂಡಿನೋ ನನ್ನ ಅವು ಉಟ್ಕೊಂಡವು ಒಂದು ಗೊತ್ತಾಗವಲ್ತು ನನಗ.
ತಿನ್ಬೇಕು ಬೇಸ್ನ್ಯಾಗ ಹೋಗಿ ಹನುಮಪ್ಪನ ಗುಡಿಗೆ ಮಕ್ಕಂಡ್ರ ಹಾಕವನ ದಪ್ಪತ್ತೇನ ಏನಾರ ಏನ
ಈಗೇನೀಗ ನೋಡ, ನೀ ಕನ್ಯೆ ನೋಡಕ್ಕ ಇಲ್ಲಿ ಕೆಂಪಗಿರ್ಬೇಕು ಹುಡುಗಿ ಅಂತಕಿನ್ ನೋಡಿ ನೀನು.
ಯಾಕ ಕರ್ರಾಗಿದ್ರ ನೆಡಂಗಿಲ್ಲನ?
ಕತ್ತಲ್ದಾಗ ಹುಡುಕಾಡ್ಬೇಕು ಮತ್ತೆ ಅವೆಲ್ಲ ಬ್ಯಾಡ ಕಿರಿಕಿರಿ, ಕೆಂಪಗಿರ್ಬೇಕು.
ಹ್ಮ್, ಮತ್ತ
ಇನ್ನೊಂದ, ನನ್ನ ಮದುವೆ ದಿನ ನನಗೆ ಶೇರ್ವಾ ಹೊಲಸು.
ಸೇರ್ವಾ ಸೇರ್ವಾ ಏನ ಅಂಡ ಕರಿ?
ಹಾ, ಸೊ ಇವು ಅನ್ಪಡಿದ್ದವ್ರ ಜೋಡಿ ಮಾತಾಡೋದು ಭಾಳ ವಜ್ಜರಿ ನಾವು.
ಹೌದನ?
ಅದ ನೀನ ಉಟ್ಕೊಂತಾರಲ್ಲ ಶೇರ್ವಾ ಶೇರ್ವಾ,
ಏ ನೀನು ಹೆಣ ಹತ್ಲಿ ಶೇರ್ವಾನ ಡ್ರೆಸ್ ಅನ್ನ.
ಅದ ಅದ.
ಹಾ, ಮತ್ತೇನ್ ಮಾಡ್ಬೇಕು?
ಹಾ, ಮತ್ತೇನು ಬೇಡ, ಇಟ್ಟ ಮಾಡಿ ಸಾಕು.
ಹಾ, ಮದ್ವಿ ಮಾಡ್ಬೇಕಲ್ಲ ನಿನಗ?
ಹಾ, ಮದುವೆ ಮಾಡ.
ಬಾ ಮನಿಗ್ ಮಾಡ್ತೀನಿ ಮದ್ವಿಗೆ. ನನ್ನ ಮದ್ವಿ ನೀನಾರ ಮಾಡು, ನಿನ್ನ ಮದ್ವಿ ನಾನಾರ ಮಾಡ್ತೀನಿ ಬಾ. ನಿಂದೈತಿ ನಂದೈತಿ ನಂದೈತಿ ನಿಂದೈತಿ, ಬಾ ಮನಿಗೆ ಇವತ್ತ.
ಅದೇ ಹೋಗೋಣ. ಅವನು ಈ ನಮ್ಮನೆ ಉರುಪಿಗೆ ಎಬ್ಬಿಸ್ಬಿಡ್ತಾರ, ಹೋಗ್ಬಿಡ್ತಾರ. ಸಿಟ್ಟಿಗೆದ್ದ ಹೋದ್ಲಿ ಈಗ ನನ್ನ ಹೆಂಡ್ತಿ. ಈಗ ಸೀದಾ ನನ್ನ ಆಚಿಗೆ ಸುಳ್ಳಿ ಹೊರಗಿರ್ತಾವ, ತಗೊಂಡ್ ನಾ ಸೀದಾ ಹನುಮಪ್ಪನ ಗುಡಿಗೆ ಹೋಗ್ಬೇಕು. ಅವನವನು ಮಕ್ಕಳಾಗಂದ್ರ ಹನುಮಪ್ಪಗ ಆಗ್ಬೇಕು ಅವು ಮಕ್ಕಳು. ಏನ್ ಮಾಡದ್ರಿ, ನನ್ನ ಹೆಂಡ್ತಿ ಸಿಟ್ಟಿಗೆದ್ದು ಹೋದ್ಲ. ಆದ್ರೂ ಎಂಡ್ರ ಸಿಟ್ಟಿಗೆದ್ರ ರಂಸ ಐಡಿಯಾ ನನಗೆ ಅಟ್ಟ ಗೊತ್ತು, ನಿಮ್ಗೆ ಯಾರಿಗೆ ಹೇಳಂಗಿಲ್ಲ ನಾನು. ಹೇಳಂದೆ ಬೇಡ ಹೇಳಂದೆ ಯಾಕ ನನ್ನಂಗಾಗೈತೆ ನಿಮ್ಮದು ಎಲ್ಲರದು ಪರಿಸ್ಥಿತಿ. ಇವತ್ತು ನೋಡ್ರಿ, ಯಾವಾಗ್ಲೂ ಎಂಡ್ರ ಸಿಟಿಗೆದ್ರ ಸೀದಾ ಹೋಗ್ಬೇಕು, ಮನಿ ಬಾಗ್ಲ ಬಡಿಬೇಕು, ಬಾಗ್ಲ ಓಪನ್ ಆಗುತ್ತ ಗಬಗ್ನವ್ರು ಎರಡು ಕಾಲು ಹಿಡ್ಕೊಂಡ್ಬಿಡ್ಬೇಕು.
ಸಿದ್ಧ ಶಿವಾನಂದ ಸಾಧುಗಳು ಆರತಿ ಆರತಿ ಭಾರತಿ ರಮ್ಯಾ ರಕ್ಷಿತ ಜಯಪ್ರದ. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಹೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳಮ್ಮಣದ ಗುದ್ಲಪ್ಪ ಸ್ವಾಮಿಗಳ ಆಗಮಿಸ್ಯಾರ. ಕೇಳಿದವ್ರಿಗೆ ಕೇಳಿದರ, ಬೇಡಿದವ್ರಿಗೆ ಬೇಡಿದರ, ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ಹೊರಕ ಕನ್ಯಾ, ಕನ್ಯಾಕೊರ ಎಲ್ಲಾ ಕೊಡ್ತಾರಪ್ಪ. ಮುಂಜಾನಿಂದ ಹಿಂಗ ಹೊಯ್ಕೊಳಕತ್ತೀನಿ, ಯಾರು ಒಬ್ರು ಭಕ್ತರು ಬಂದು ಯಾಕಪ್ಪ ಎಂತ ಕೇಳ್ಬೇಕು, ಕೇಳಾರ ದಿಕ್ಕಿಲ್ಲ. ಬರ್ತಾರ ನೋಡ್ತಾರ ಹಿ ಅಂತ ಹಲಗಿಸಿತಾರ ಹೋಕಾರ, ಬರ್ತಾರ ನೋಡ್ತಾರ ಹಿ ಅಂತ ಹಲಗಿಸಿತಾರ ಹೋಕಾರ. ಒಬ್ರ ಬಂದು ಒಂದು ಕಪ್ ಚಾರ ಕುಡಿತೇನೋ ಅಂತ ಕೇಳಾರದಿಲ್ಲ. ಆ ಬೇಬರ್ಸ್ ನನ್ನ ಮಗ ಅಲ್ಲಿ ಮಠದಾಗ ಆರಾಮ್ AC ರೂಮ್ನಾಗ ಇಡ್ಲಿ ವಡ ಪಲಾವ್ ಪುರಿ ಎಲ್ಲ ತರ್ಸ್ಕೊಂಡ್ ತಿಂದು ಆರಕ್ಕೆಂದು ಅವ ಬಿದ್ದಾನ. ನನಗೆ ಮುಂಜಾನೆದ್ದು ಸಿಂಗಲ್ ಚಹಾ ಕುಡಿಸಿ ಇಲ್ಲಿ ಹೊಯ್ಕೊಳಕ್ ಹಚ್ಚಾನ. ಒಬ್ರು ಬರಕ್ ತಯಾರಿಲ್ಲ ಅಂತ ನಾ ಅಂತ
ಏ ಮಳೆ, ಮನ್ಯಾಗ ಚಿಮ್ಣಿ ಖಾಲಿ ಆಗೈತೆ ಅಂದಲ್ಲ, ಇಲ್ಲಿ ಚಿಮ್ಣಿ ಹಾಕರ್ ನಿಂತಾರ, ಬಾ ಓಂ ಬಾ ಲಗ ಲಗ.
ಇವನು ನೀವು ಕಣ್ಣಾಗ ನಾವೇನು ಸಿಮ್ಣೆ ಮಾರೋಂಗತೆ ಕಾಣಕತ್ತೀನಿ ಏನು ಮಾರು ನೀನು ಹಿರಿದವಳ ಬಾ.
ಆಗ ಬಂದ ಬಿಡ ನನ್ನ ಕಣ್ಗಳು ಅಪ್ಪರ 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 ಅಂತಂದು.
ಅಲ್ರಿ, ನೀವು ನಮಸ್ಕಾರ ಮಾಡ್ರಂದ್ರೆ ಈ ನಮ್ಮನಿ ಓದ್ಯಾಕತ್ತಿರಲ್ಲ,
ಏ ಸರ್ಲೆ ಆಶೀರ್ವಾದ ಮಾಡವ.
ಎದಕ್ ಮಾಡೋದಿಲ್ರಿ?
ಗಂಡಸರ ಅಂದ್ರೆ ಆಯ್ ಬರೋದಿಲ್ಲ ನಮಗ.
ಯಾಕೆಪ್ಪ ಗಂಡು ಬಿರ್ಸತ್ತ ನಿನಗ?
ಎಲ್ಲ ಸಣ್ಣಗೆ ಮೈ ತುಂಬ ಗುಳ್ಳಿ ಆತಾವ. ಇಲ್ಲ ಎಲ್ಲ ಕಟ್ಕೊಂಡು ನೋಡಿ ಗದ. ಮತ್ತೆಲ್ಲಾರ ಕೆರೆಗೆ ಹೋಗ್ಬೇಕು ನಾ ಈಗ.
ಓ, ಈಗ ಎಲ್ಲಿ ಹೋಗ್ಬೇಕು? ಈಗ ಗುಳ್ಳಿ ಹೋಗ್ಬೇಕಂದ್ರ ಹೌದಾ?
ಕೆರೆಗೆ ಹೋಗ್ಬೇಕು ಮೈ ತಕೊಳಕ. ಹ್ಞೂ, ನೀ ಹಿಂದಕ್ಕೆ ಸರಿಲೇ, ಅಡ್ಡ ಬರಬಾರ್ದ ತಗ.
ಹಾ, ಹಂಗ್ಯಾಕ್ ಮಾಡ್ತೀರಿ?
ನಮಸ್ಕಾರ ರೀ ಅಪ್ಪರ.
ನೀ ಆ ಕಡೆ ಹೋಗು, ಹಳ್ಳ ದಂಡಿಗೆ ಹೋಗಿ ಮಾಡು.
ಅಲ್ಲಿ ಅಲ್ಲಿ ಹೋಗಿ ಮಾಡಲ್ಲಿ. ಹಾ, ನಾ ಮಾಡ್ತೀನಪ್ಪ.
ನಾ ಮಾಡ್ತೀನಿ, ನಿಂದೆಲ್ಲ ಸರಿ ತಗ. ಹ್ಞೂ,
ಹಾ, ಹೋಗ ನೀ.
6 ತಿಂಗಳು ರಿಚಾರ್ಜ್ ಆದ್ನಪ್ಪ.
ಯಾನು?
ಹಂಗ್ಯಾಕ್ ತಿಕ್ತೀರಿ? ಎಮ್ಮಿ ದುಬ್ಬ ತಿಕ್ತಂಗ.
ಇಡ್ರಿ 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 ಇಡ್ರಿ.
ಏ, ಕೊಡ್ರಿ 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 ಕೊಡ್ರಿ. ಕುಂದ್ರ ಕುಂದ್ರ. ಹಾಕಪ್ಪ. ಹಾ, ನನಗ ಶಿರಾ ಉಪ್ಪಿಟ್ಟ ಹಾಕ, ಶಿರಾ ಉಪ್ಪಿಟ್ಟ. ಇದ ಬೋಲ್ಡಕ್ಕದವಲ್ಲಪ್ಪ ನಿಮ್ ತಕ. ಹಾ, ಮಾಡಿ ಮಾಡಿ, ನೀ ಮಾಡ.
ನಮಗ ತಿನ್ನಕ್ ಕೂಳಿಲ್ಲ ಅಂತ ನಾವು ಹೊಯ್ಕೊಳಕತ್ತೀವಿ. ಇವ ಶೀರಾ ಉಪ್ಪಿಟ್ಟಂತೆ, ಈಕಿಗೆ ಎಗ್ ರೈಸ್ ಅಂತೆ.
ಇದೆ ಇದೆ ಅಪ್ಪ, MTR puliyogare ತೇಟ್ ಅಮ್ಮ ಮಾಡಿದ ತರನೇ ಇರ್ತದ.
ಯಾವುದು? ಹ್ಞೂ, ತೇಟ್ ನಿಮ್ಮವ್ ಮಾಡಿ ಇಕ್ರು ಶಿರ ಥರನೇ ಇರ್ತದೆ. ತೊಗೊಂಬಂದು ಹಾಕ್ಲೇನು? ಎಲ್ಲಾವ್ಲೇ ಅದು ಹ್ಯಾಂಡ್ ಬಿಲ್
ಓ, ಎಂಡ್ರದಿಲ್ಲ
ಇಲ್ಲ, ನಿಮ್ಮವ್ ಗಂಡ್ರ ಬಿಲ್. ಹ್ಯಾಂಡ್ ಬಿಲ್ ಅಂದ್ರ ಪ್ರಚಾರ ಪತ್ರಿಕೆ.
ಹಂಗಂದ್ರ? ಓ, ಅಡ್ಮಿಟೆಡ್.
ಹಾಂ, ಅಡ್ವರ್ಟೈಸ್,
ಕಬಲ್ ಸಿಟಿ.
ಪಬ್ಲಿಸಿಟಿ. ನಿಮ್ಮ ಓದ್ ಓದ್ರಿ ಓದ್ ಓದ್ರಿ.
ಓದಂದ.
ಹಾಂ,
ಏ, ನೀವು ಓದ್ ಮಾಡಿ.
ಅಪರ ಏನ್ರಿ ಇದು? ಏನ್ ಬರ್ದಿರಿ ಇದ್ರಾಗ? ಏನ್ರಿ ಇದು?
ಪ್ರಿಂಟ್ ನಂದಲ್ಲ, ನಮ್ಮ ಅಜ್ಜಂದೈತಿ.
ಹಾ,
ಅವ ಏನು ಬರ್ದು ಕಳ್ಸ್ಯಾನ ನಾನು ನೋಡಿಲ್ಲ. ಅವ ಹೆಂಗೆ ಕೊಟ್ಟ ನಂಗೆ ತಂದಿನಿ, ನಿನಗ ಕೊಟ್ಟಿನಿ.
ಏನ್ ಬರ್ದಿರಿ ಇದ್ರಾಗ?
ಅದ್ರಾಗೆ ನಾನು ಏನು
ಏನ್ ಬರ್ದಿರಿ? ಏನ್ ಬರ್ದಿರಿ ನೋಡ್ರಿ ಅದ್ರ.
ಬರಬರಿ ಐತಲ್ಲ.
ಬರಬ್ಬರಿ ಐತ್ರಿ.
ಹಾಂ,
ನಮಗ್ ಓದಾಕ್ ಬರಲ್ರಿ ನಾವು. ಇದು
ಕೊಟ್ರು. ಅವ ಏನೋ ತಪ್ಪು ಬರ ಕಳಿಸಿಬಿಟ್ಟಾನೆ, ಈಕೆ ನನ್ನ ಮೆಟ್ಲೆ ಹೊಡಿತಾಳಂತ ನಾ ಮಾಡೀನಿ. ನೀವು ಓದಕ್ಕ ಬರೋದಿಲ್ಲ. ಏ ನೀನಾರ ಓದ್ಲೆ ತಿರ್ಬೇಕಿ.
ಓದಂದಪ್ಪ. ಯಪ್ಪ, ಇದ್ರಾಗೇನು ಗೊಂಬಿ ಚಿತ್ರ ಭಾರಿ ಅದಾವಲ್ಲ.
ನೀ ಚಿತ್ರ ನೋಡವನು,
ನಾನ
ನೀನು ತಮ್ಸಪ್ಪ.
ಏ ಯಪ್ಪ, ಏ ಅವ, ಏ ಬಿಡು, ಏ ಬಿಡು, ಕೊಡಲ್ಲ ನಾನು.
ಮತ್ತೆ 10 ರೂಪಾಯಿ ಕೊಂಡಾಗ್ಯಾವ ಕೊಡಲ್ಲ ಅಂತ ಮಗ.
ಏ ಅದನ್ನ ಯಾಕೆ ಕಸ್ಕೊಂತೀರಿ?
ಅಲ್ಲಪ್ಪ, ಅವು ಚುರ್ಮರಿ ಮಂಡಕ್ಕಿ ಬಜ್ಜಿ ಗಿಜ್ಜಿ ಹಾಕ್ಯಂಡ್ ತಿನ್ನಕ್ ಬರ್ತಾವ ಅವು.
ಇವತ್ತು ಚುರ್ಮರಿ ಬಜಿ ಗಿಜ್ಜಿ ಹಾಕೊಂಡ್ ತಿಂತೀನಿ ಅಂತೀರಿ, ನಾಳೆ ಸಣ್ಣ ಮಕ್ಕಳು ವಾರಿಸಿ ಹೋಗಿತೀನಿ ಅಂತೀರಿ. ಪುಗ್ಸಾಟೆ ಬರ್ತಾವ. 10 ರೂಪಾಯಿ ಒಂದು ಉದ್ರಿ ಹೇಳ್ತಂದ್ರೆ ಅವ್ರೊಳ ಅವರು ಕೊಡೋದಿಲ್ಲ.
ಈಗ ಅದ್ರಾಗ ಏನ್ ಬರ್ದಾರ ಸರಳ ಓದೇಳಿ ನೀನು.
ಇದ್ರಾಗ ಬರ್ದಿದ್ದ ಏನ್ ಬಾಳಿಲ್ಲ. ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳಂ ಮಾಡಿದ ಗುದ್ಲಪ್ಪ ಸ್ವಾಮಿಗಳ ಆಗಮಿಸ್ಯಾರ.
ಹೇಳ್ರಪ್ಪ ಹೇಳ್ರಿ. ಹಾ
ಕೇಳಿದವ್ರಿಗೆ ಕೇಳಿದರ, ಬೇಡಿದವ್ರಿಗೆ ಬೇಡಿದರ, ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರಕ ಕನ್ಯಾ, ಕನ್ಯಾ ಕೊರ ಎಲ್ಲ ಕೊಡ್ತಾರಪ್ಪ.
ಯಪ್ಪ, ಇದು ಎಲ್ಲಾ ತಿಳಿತಿ, ಇದೇನಿದು ಪುತ್ರವನ ಪಾತ್ರಿ?
ನಿಮ್ಮ ಮೌನ ಡಬರಿ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳಾಗ್ಲಾರ್ದ್ರಿ ಮಕ್ಳು ಕೊಡ್ತಾರೆ.
ಏ ಹಿರಿಯ ಮಕ್ಕಳು ಕೊಡ್ತಾರಂತ ಕೇಳ ಕೇಳ ಕೇಳ.
ಏ ನೀ ಕೇಳ, ನೀ ಕೇಳ, ನೀ ಕೇಳ, ನೀ ಕೇಳ, ನೀ ಕೇಳ.
ಏ ನೀ ಕೇಳ, ಏ ನೀ ಕೇಳ, ಏ ನೀ ಕೇಳ, ಏ ಕೇಳ, ಏ ನೀ ಕೇಳ, ಕೇಳ, ನೀ ಕೇಳ, ಏ ಸಾಕು.
ಏ ನಿಮ್ಮ ಬಯಲಾಟ ಆಡಾರಲ್ಲ ನೀವು.
ಅವ್ವ ಅನ್ಸ್ಕೊಳಕ್ ನೀ ಇಲ್ಲ, ನೀ ಕೇಳ.
ಅಪ್ಪ ಅನಿಸ್ಕೊಳಕ್ ನೀನಲ್ಲ, ನೀ ಕೇಳು.
ಒಟ್ಟ ಮನುಷ್ಯರ ಪೈಕಿನ ಇಲ್ಲ ಬಿಡಪ್ಪ ನೀವು. ಒಮ್ಮೆ ತಿಳ್ಕೊರ್ಲೆ.
ಯಾಕಪ್ಪ?
ಯಾ ನಮ್ಮನೆ ಹಲ್ಬೇಡದಾಗ. ಯಾರ್ರಿ ನೀವು?
ಯಪ್ಪ, ಈಕಿನ ಹೇಳ್ತಿಯಪ್ಪ, ನಾನ ಗಂಡಪ್ಪ.
ನಾ ಆಕೆ ಗಂಡ ನೀ ಅಂತೇನೆ ನಾನು. ಲೇ, ನಿನ್ನ ಹೆಸರು ಏನಲ್ಲೇ?
ನನ್ನ ಹೆಸರು ಮರಿಯಪ್ಪ.
ಮರಿಯಪ್ಪ. ನೀ ಸ್ವಲ್ಪ ಸರಿಯಪ್ಪ, ನಿನ್ನ ಹೆಸರೇನು ಬಾಲಿ?
ನನ್ನ ಹೆಸರು ರೀ ಮಳೌರಿ.
ಭಾಳ ಉದ್ದ ಆತಿದು. ಏನು ಮನಿ ಹೇಳೋದು ಕರೆದಾಗದಲ್ಲ ನಮ್ಮ ಕೈಲ. ಮಾಳು ಮಾಳು ಅಂತೀನಿ. ಎದಕ್ಕೆ ಗುದ್ದಾಡಕತ್ತೀರಿ?
ಮಕ್ಕಳ ಸಂಬಂಧಪ್ಪ.
ಮಕ್ಕಳ ಸಂಬಂಧ, ಮಕ್ಕಳ ಸಂಬಂಧ ದಾರಿ ಮೇಲೆ ನಿಂತು ಗುದ್ದಾಡಕತ್ತೀರಿ. ಮಕ್ಳಕ್ಕವನ್ ಹೋಗ್ಬೇಕು ಮನೆಗೆ.
ಯಾರು ನಿಮ್ಮ ಮನೆಗೆ ಹೋಗ್ಬೇಕಾ?
ಯಾಕೆ ನಿಮ್ಮ ಮನೆ ಬಿದ್ದೈತ? ಬರೀ ಮಂದಿ ಮನೆಗೆ ಹೋಗಿ ಹೋಗಿ ಹಿಂಗಾಗಿದೇವು. ನಿಮ್ಮ ತಿರ್ಬೇಕು ನನ್ನ ಮಗನ. ನಿಮ್ಮ ಮನೆಗೆ ಹೋಗ್ಬೇಕು, ಹೋಗಿ ಬಾಕ್ಲ ಹಾಕ್ಬೇಕು, ಬಾಕ್ಲ ಹಾಕಿ ಚಿಲ್ಕ ಹಾಕ್ಬೇಕು, ಚಿಲ್ಕ ಹಾಕಿ ಗುದ್ದಾಡಕ್ ನಿಂತ್ರ ಅವನವನು ಪಾಟಿ ಕಲ್ಲು ಟಳ್ಳು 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 ಟಳ್ಳು.
ಹ್ಮ್ ಯಪ್ಪ, ನಾ ಗುದ್ದಾಡೋದ್ ನೋಡಿಲ್ಲ ನೀನ. ನಾ ಗುದ್ದಾಡ ಹೊಡ್ತಕ್ಕ ಅವನವನ ಆರ್ಸಿಸ ಆರಿ ಹೋಗೈತಿ. ಅವನವನ ಜಂತಿ ಮನಿನ ಬಿದ್ದತಿ. ಅವನವನ ಆದ್ರೂ ಮಕ್ಕಳ ಆಗವಲ್ವ ನಮಗ,
ಆದ್ರೆ ಆಗೋಲ್ಲ,
ಆದ್ರೂ ಆಗವಲ್ವು.
ಅದೇನೋ ಬರಬರಿ.
ಹ್ಞೂ
ನೀರು ಬರ್ಲಾರ್ದ ಬೋರ್ನ್ಯಾಗ ನೀರು ಬಾ ಅಂದ್ರೆ ಎಲ್ಲಿಂದ ಬರಕ್ ಸಾಧ್ಯ? ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ? ಬರ್ರಿ ನಮ್ಮ ಅಜ್ಜನ ಮಠಕ್ಕ. ನಮ್ಮ ಅಜ್ಜ ಮಕ್ಕಳ ಕೊಡೋದ್ರಾಗ ಎತ್ತಿದ ಕಾಲು
ಹಾಲು
ಕೈ ಕೈ ಕೈಯ.
ಹಂಗೇಳು ಅದು.
ಹಾ ಬರ್ರಿ.
ಹಾಂ
ಎಂತೆಂತಾರಿ ಮಕ್ಕಳ ಕೊಟ್ಟಾನಂದಿ. ಮೊನ್ನೆ ಅಮೇರಿಕದ 70 ವರ್ಷದ ಮುದುಕಿಗೆ 2 ಅವಳಿ ಜವಳಿ ಮಕ್ಕಳ ಕೊಟ್ಟಾನ.
ಎಂತೆಂತವ್ರಿಗೆ ಕೊಟ್ಟಾನ? ಹ್ಞೂ ಯಪ್ಪ, ವಿಚಿತ್ರ ಬಿಡು ಇದು.
ಹೌದು, ಆದ್ರೂ ಸತ್ಯ ಅದು.
ಹಾ ಹೌದು.
ಹೌದು, ಮುದೇಕೆಲ್ಲಿ?
ಅಮೇರಿಕಾ.
ನಿಮ್ಮ ಅಪ್ಪ?
ಇಲ್ಲೇ ಬಸ್ ಸ್ಟ್ಯಾಂಡ್.
Bus stand.
ಮಠದಾಗ.
ಮತ್ತೆ ಮಕ್ಕಳು ಹೆಂಗ ಕೊಟ್ಟ?
ಸ್ಯಾಮ್ಸಂಗ್ ಫೋನ್ ಕೊಟ್ಟ ಕೊಟ್ಟ ಅವ ತಗೊಂಡ ಕ್ಯಾಕಿ ಯಾಕಿನ ಕೇಳಲೆ, ನಾನು ಕೇಳಿದೆ, ನನ್ಗೆ ತೋರ್ಸಣ ಅವ.
ನೀನ್ ನೋಡ್ಬೇಕ.
ಏ ಎಲ್ಲಿ ಆಟ ತಿಟ್ಟಿ ಮಾತಾಡ್ತು ಹತ್ತಿರ್ಬೇಕು. ನಾನು ಶಾಪ ಕೊಟ್ಟು ಸುಟ್ಬಿಟ್ಟೆ ತೆಗಿಲ ಮಗನ.
ಬ್ಯಾಡಪ್ಪ, ತುಪ್ಪಾಗೈತಿ ತುಪ್ಪಾಗೈತಿ
ನಿಂದು ತುಪ್ಪ ಆಗೈತಿ, ನಮ್ಮದು ಮೊಸರಾಗೈತಿ. ಇನ್ನೇಮ ತುಪ್ಪ ಆಗೈತಿ ಅಂದು ನಮ್ಮ ಪಿತ್ತ ನೆತ್ತಿಗೆ ಇರ್ತೈತೆ. ಈಗ ಹೇಳಿ ನಾನು ಮಾತಾಡಬಾರ ನನಗ.
ತುಪ್ಪಾಗೈತಿ ತುಪ್ಪ.
ಅದು ಕೊಟ್ಟಾರ ಅವರು, ತಗೊಂಡಾರ ಅವರು, ಅವ್ರಿಗೆ ಗೊತ್ತ.
ಹಾ ಹೌದು.
ಅದೇ ಬಿಡು.
ಹಾ ಹಾ
ನಮ್ಮ ಅಗಸರ ರಾಮಣ್ಣ ದಿನ ಬರ್ರವ ಮಠದ ಮುಂದೆ ಕುಂತು ಗೊಳೋ ಅಂತ ಅಳವ, ದಿನ ಬರ್ರವ ಗೊಳೋ ಅಂತ ಹತ್ಕೊಂತ ಕುಂತು ಬಿಡವ. ನಮ್ಮ ಅಜ್ಜ ನೋಡಿ ನೋಡಿ ಸಾಕಾಗಿ, ಏ ರಾಮಣ್ಣ ಯಾಕೆ ಅಳಕತ್ತೀಯೋ ಅಂದ. ಏನು ಮಾಡೋದಪ್ಪ, ಈ ವರ್ಷ ಆತು ಕತ್ತಿ ತೊಗೊಂಬಂದು ಒಟ್ಟ ಮರಿನ ಹಾಕಕ್ ತಯಾರಿಲ್ಲ ಅಂದ. ಅದಕ್ಕೆ ಯಾಕೆ ವಿಚಾರ ಮಾಡ್ತಿ? ನಿನ್ನ ಕತ್ತಿ ತೊಗೊಂಬಂದು ನಮ್ಮ ಮಠದ ಗುಟ್ಟ ಕಟ್ಟಂದ್ರೆ ರಾತ್ರಿ 12ಕ್ಕ
ಹೌದಾ, ಕಟ್ಟಿದ್ನ ಅಯ್ಯಪ್ಪ?
ಕರೆಕ್ಟ್ ಟೈಮ್ಗೆ ಬಂದು ತೊಗೊಂಬಂದು ಕಟ್ಟಿದ್ನಲ್ಲ.
ಹ್ಮ್.
ಇವತ್ತು ನಿನಗ 2:30 3 ಗಂಟೆ ಆಗಿಬಿಟ್ಟೈತಿ. ನಮ್ಮ ಅಜ್ಜ ಶುರು ಮಾಡಿಬಿಟ್ಟನ. ನಾ ಬೆಡ್ಶೀಟ್ ತೆಗೆದು ಕಳಿ ನೋಡಿಬಿಟ್ಟಿನ ಮಗ.
ಯಪ್ಪ, ನಿಮ್ಮ ಅಜ್ಜಿ ಏನ್ ಶುರು ಮಾಡಿ ನಾನು ನೀನ್ ಬೆಡ್ಶೀಟ್ ತೆಗೆದು ಏನ್ ನೋಡಿದಿ?
ಮಂತ್ರ ಮಂತ್ರ ಶುರು ಮಾಡಿಬಿಟ್ಟಾನ.
ಮತ್ತೆ ಅದಾರ ನಿಮ್ಮ ಅಮ್ಮ ಅನ್ಬೇಕ ನಮ್ಮ ಮಂತ್ರಂದು.
ಇಲ್ಲ ನಿಮ್ಮ ಅವನು ಕರ್ಸ ಅಂದೊಕಾಳಿಲ್ಲಿ ಎಲ್ಲವಲೇ ಹೇಳತನ ಪುರ್ಸತ್ತಿಲ್ಲ ಏನ್ ನಿನಗ? ಮುಂಜಾನೆ ಎದ್ದು ನೋಡ್ತೀನಿ, ಎರಡು ಕತ್ತಿ ಮರಿ ಟನ್ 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 ಜಿಗಿದಾಡಕತ್ಬಿಟ್ಟಾವ.
ಹೌದಾ?
ಹಾ
ಮಾಳೆ ಕತ್ತಿಗೆ ಬಿಟ್ಟಿಲ್ಲ, ಇನ್ನು ನೀ ಸಿಕ್ಕರೆ ನಿನ್ನ ಗತಿ ಹೆಂಗ ಅಂತ. ಮತ್ ಹೌದಾ?
ಹೊಯ್ಕೊಂಡ್ರೆ ಬಿಡ ಮಗ ಅಲ್ಲ ಅವ.
ಮತ್ತೇನೇನ್ ಮಾಡ್ಯಾನ ಪವಾಡ?
ಏ ದೊಡ್ಡ ಪವಾಡ ಪುರುಷ ಅವ.
ಹೌದು.
ಹಾಂ, 70 ವರ್ಷ ಗುಡ್ಡದಾಗ ತಪಸ್ ತಪ್ಪಲ ತಿಂದು ತಪಸ್ ಮಾಡ್ಯಾನ.
ಹೌದಾ?
ಹಾಂ, ಅದು ಹೆಂಗ ತಪಸ್ಸು ಮಾಡ್ಯಾನ?
ಹೆಂಗ ಮಾಡ್ಯಾನ?
ಕಪ್ಪಿಟ್ಟು ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜ್ಜ ಮೋಸ ತಪಸ್ಸು ಮಾಡ್ಯಾನ.
ಹಿರಿಯ, ಆ ಸೂಜಿ ಗತಿ ಏನಾಗಿರ್ಬಾರ್ದು, ಗಜ್ಗದ್ ಗತಿ ಏನಾಗಿರ್ಬಾರ್ದು?
ಹಾ,
ಅಯ್ಯೋ, ಸೂಜಿಗೆ ಗಜ್ಗ ಕ್ವಾಂಟ್ಲಿಕ್ಕಿ ತಾಳಗ ಕಪ್ಪಿ ಗತಿ ಏನಾಗೈತಿ ಅದನ್ನ ವಿಚಾರ ಮಾಡುವಳ್ಳಿಕಿ.
ಒಂದ್ ಇಂಥದೈತೇನ ಅದು ಕಪ್ಪಿ?
ಲೇ ಅವನ ಅಳಿತೇನು, ಈ ನೀ ಕೈ ತೋರ್ಸೋದೇನು? ಅವನ ಲೆಕ್ಕಕ್ಕೆ ಎಂಥದ್ದು ಬೇಕೋ ಅಂತ ತಮ್ಮಂದು ಕುಂದ್ರಿಸಿರ್ತಾನ ಅವನು.
ಹೌದಾ?
ಹಾಂ, ಏ ದೊಡ್ಡ ಪವಾಡ ಪುರುಷವ, ಯಾದಕ್ಕೆ ವಿಚಾರ ಮಾಡ್ತೀರಿ ನೀವು?
ಹಾ, ಮತ್ತೇನೇನ್ ಮಾಡ್ಯಾನ?
ಬರ್ರಿ ಮಠಕ್ಕ.
ಹೌದಾ?
ಹ್ಞೂ,
ನಿಮ್ಮ ಮಠ ಎಲ್ಲಿ ಬರ್ತ?
ಮಠದ ನೋಡಿ ನೋಡಿಲ್ಲ, ಹಿಂಗ ಸೀದಾ ಬರ್ಬೇಕು.
ನೋಡಿಲ್ಲ. ಸೀದಾ ಬಾ, ಓಂ ಬಾ,
ಹಾಂ, ಕೂತ್ ಇಲ್ಲೇ ತೆಗ್ನಾಗ ಸಾಯತ್ತಾಗ ಇಲ್ಲೇ ಮಣ್ಣು ಕೊಟ್ಟೋಕರ್ ಎಲ್ಲರು. ಎಲ್ಲ ಲೇವ ಹಿಂಗಂದ್ರೆ ಇಲ್ಲೇ ಅಲ್ಲ, ಮೇನ್ ರೋಡ್ ಇಲ್ಲ, ಮೇನ್ ರೋಡ್ ಹಿಡ್ಕೊಂಡು ಹಿಂಗೆ ಬರ್ಬೇಕು.
ಸೀದಾ ಅಂದಲ್ಲ. ಹಾ ಹಾ
ಹಾಂ ಹಾಂ, ಅಲ್ಲಿ ಮೇನ್ ರೋಡ್ ಹತ್ತತ್ಲಿಗೆ ಒಂದು ದೊಡ್ಡ ಗಟಾರ ಐತಿ, ಮನೆ ಮನೆ ಕಟ್ಸ್ಯಾರ ಅದನ್ನ.
ಹಾ, ಆ ಗಟ್ರದಾಗ ಬಿದ್ದು ಸಾಯ್ರಿ ಅಂತ ಹೇಳಕತ್ತಾರ ಅವ್ರು.
ಯಾಕೆ ಬಿದ್ದು ಸಾಯ್ತಿಲೆ?
ಮತ್ತೆ ಗಟ್ರ ಇರ್ತಲ್ಲಿ.
ತೂ ಜಂಪ್ ಮಾಡ್ಬೇಕು, ಜಂಪ.
ಓ ಜಂಪಿಂಗ್ ಜಪಾಂಗ್ ಜಂಪಿಂಗ್ ಜಪಾಂಗ್.
ಹಾಂ, ಅಲ್ಲಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋತಂದ್ರೆ ಅಲ್ಲೆಲ್ಲ ಜಾಲಿ ಗಿಡ ಇರ್ತಾವ, ಅಲ್ಲೆಲ್ಲ ಹೆಣ್ಮಕ್ಳು ಕುಂತಿರ್ತಾರೆ, ನಿಮ್ಗೆ ಗೊತ್ತಾಗುತ್ತಾ?
ಹೆಣ್ಮಕ್ಳು ಕುಂತಿರ್ತಾರ, ಹೋಗ್ರಿ ಕಾಲ್ ಕಾಲ್ ಮರ್ಲಿ ಬಡಿತಾರ ಅವ್ರು ಅಂತ ಹೇಳಕತ್ತಾರ ಇವ್ರು.
ಅವ್ರು ಯಾಕೆ ಬರ್ತಾರಲ್ಲ?
ಮತ್ ಇದಕ್ ಕುಂತಾಗ ಹೋದ್ರೆ ನಿನಗ್ ಸನ್ಮಾನ ಮಾಡಿ ಕಳಿಸ್ತಾರ ಅವ್ರು?
ಏ ನಿಮ್ಮ ನಮ್ಮದೇನು ಸಂಡಿಗಿಡ ಮಠ ಮಾಡಿದಿ ಮಗನ, ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ಅಂತ ತೆಗಿಲಾರ ಮೂರನೇ ಕಾಲ ಎಲ್ಲಾವ್ಲೇವ.
ಬ್ಯಾಡ್ಯಪ್ಪ, ತುಪ್ಪ ಆಗೈತು ಯಪ್ಪ,
ನಮ್ಮದು ಮೊಸರಾಗೈತೆ ಯಪ್ಪ.
ತುಪ್ಪ ಆಗೈತಿ.
ಹೇಳಿಲ್ಲ ತುಪ್ಪ ನಮ್ಮ ಪಿತ್ತ ನೆತ್ತಿಗೆ ಇರ್ತೈತ
ಹ್ಞೂ, ತುಪ್ಪ ಆಗೈತಿ, ತುಪ್ಪ.
ಮತ್ತೆ ಅಂತಿದಲ್ಲ, ತುಪ್ಪದ ಸುದ್ದಿ ಬರಬೇಡ ನನಗೀಗ ಹೇಳಿ ನೋಡ ನಾನು.
ಹ್ಞೂ ಹ್ಞೂ, ಮತ್ ಎದಕ್ ಕುಂತಿರ್ತಾರ?
ಯಾವ್ದ್ರ ಸುದ್ದಿಗಾರ ಹೋಗು. ಹಾಂ, ಅಲ್ಲಿ ಎದಕ್ಕೆ ಕುಂದಿರ್ತಾರೆ ಹೆಣ್ಮಕ್ಳು? ಯಾಕಂದ್ರ ನಮ್ಮ ಮಠದಾಗ ದಿನನಿತ್ಯ ದಾಸೋಹ ಇರ್ತೈತಿ.
ಓ
ಹಾಂ, ದಾಸೋಹ ಅಂದ್ರೆ ಗೊತ್ತಲ್ಲ?
ಉಂಬಾಕ ಉಂಬಾಕ.
ಹಾಂ, ನೀವು ಬಂದ್ಬಿಡ್ರಿ ತಿಂಬಾಕ. ಅವ್ರು ಕೂಳಾರ ಕಂಡಾರ ಏನು ಇಲ್ಲಿ ಇವರು ಪ್ರಸಾದ ಕೊಡ್ತೀವಿ ನಾವು.
ಏ ನಡಿ ಮಾಳೆ, ಪ್ರಸಾದ ಕೊಡ್ತಾರಂತ ಮನಿಗೆ ಹೋಗಿ ಡಬ್ರಿ ತರಮ್ ನಡಿ.
ಓ ಅಣ್ಣ, ತಬ್ರಿ ತೊಗೊಂಬರೋದು, ನೀವು ಒಯ್ಯೋದು, ತಿಂಗಳಗಟ್ಲೆ ಇಟ್ಕೊಂಡು ತಿನ್ನೋದು ಅದು ಭಾಳ ವಜ್ಜಾಗತ್ತ. ಸುಮ್ಮ ಒಂದು 2 ವರ್ಷ ನಮ್ಮ ಮಠದಾಗ ಇದ್ದವರಲ್ಲ,
ಏ ನಾ ಏನ್ ರೆಡಿ ಅಪ್ಪ, ರೂಮ್ ಗಿಮ್ ಅದಾವಲ್ಲ ನಿಮ್ ಮಠದಾಗ,
ದೇವ್ರ ನಿಮ್ಮ ಮಾಡಿ ಒಟ್ಟ ಮನುಷ್ಯರ ಪೈಕಿ ಇಲ್ಲಿ ನೀನು
ಮತ್ತೆ ಹೆಂಗ್ ಕಾಣಕತ್ತೀರಪ್ಪ?
ಏನು ತಿನ್ನಕ್ಕೆ ಕೂಳಿ ಸಿಗುತ್ತಂದ್ರಾಗ 2 ವರ್ಷ ಹ್ಞೂ ಬರ್ತ ನಡಿಯಪ್ಪ ಅಂತಿದ್ಯಲ್ಲ. ಪ್ರಸಾದ ಅಂದ್ರೆ ಎಟ್ಟು ಒಂದು ತುತ್ತಿನ ಟಾಟಾ ಕೊಡ್ತೀವಿ ನಾವು, ಪುಟ್ಟಿಗಟ್ಲೆ ಅಡಿಗಟ್ಲೆ ಕೊಡೋದಿಲ್ಲ.
ಆಟ ಕೊಡ್ತೀರ? ಆಯ್ತ್ ತಗಯಪ್ಪ.
ಯಾಕಂದ್ರೆ ಅಲ್ಲಿ ಹೆಣ್ಮಕ್ಳು ಜ್ವಾಳ, ಅಕ್ಕಿ, ಗೋಧಿ ಹಸನು ಮಾಡಕ್ಕೆ ಕುಂತಿರ್ತಾರೆ.
ಹೌದಾ? ಹ್ಮ್, ಹೌದಾ. ನಿಮ್ಮಪ್ಪನ ಹೆಸ್ರು ಏನಪ್ಪ?
ಅಪ್ಪನ ಹೆಸರು ಶ್ರೀ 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 108 ಶ್ರೀ ಗಳಮಠದ ಗುದ್ಲಪ್ಪ ಸ್ವಾಮಿಗಳು.
ಹ, ಅಂದ್ರ 108 ಮಂದಿ ಹುಟ್ಟ್ಯಾನಪ್ಪ ನಿಮ್ಮಪ್ಪ?
ಅದು 108 ಶ್ರೀ
ಹಾ, ಅದ 108 ಮಂದಿ ಹುಟ್ಟಿದವರು.
ಬೈಕೋ ಅದನ್ನ
ಮತ್ತೆ ತಮ್ಮ ಹೆಸ್ರು ಏನಪ್ಪ?
ನಂದು ಶ್ರೀ ಶ್ರೀ ಒಂದ ಶ್ರೀ.
ಅಂದ್ರ ನೀವು ಒಬ್ರಿಗೆ ಹುಟ್ಟಿರೇನಪ್ಪ?
ಹಾ, ಸಿದ್ದಪ್ಪ ಮಹಾಸ್ವಾಮಿಗಳು.
ಹೌದು. ಅಂದಂಗ ಈಗ ಮಠಕ್ಕೆ ಬರ್ಬೇಕಾದ್ರ ಪೂಜಾ ಸಾಮಗ್ರಿಗಳು ಏನೇನ್ ತರ್ಬೇಕು?
ಪೂಜಾ ಸಾಮಾನು ಹೇ ಅವ ಕಾಯಿ ಉದ್ನಿ ಕಡ್ಡಿ ಕರ್ಪೂರ ತತ್ತಿ ತೊಂಬರ್ರಲ್ಲ.
ಹ
ಆ ತತ್ತಿ ಯಾರಿ ತತ್ತಿ ತಿನ್ಬಾರ್ದ್ರಿ ನೀವು ಸ್ವಾಮಿಗಳು.
ಯಪ್ಪ, ಇದು ಬಾಯ್ಲ್ಡ್ ಮಾಡ್ತಾರಂದೇನು ಆಮ್ಲೆಟ್ ಹಾಕ್ಯಂತಾರಂದ?
ಹಾ, ಆಪಲ್ ಹಾಕಿ ತಗೊಂಬ. ಏ ನಿಮ್ಮ ನಮ್ಮನೇನು ತತ್ತಿ ಚಿಕನ್ ತಿನ್ನೋ ಸ್ವಾಮಿಗಳು ಮಾಡ್ರಿ, ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ಅಂತ ತೆಗಿಲ್ಲ ಮೂರನೇ ಕಾಲ.
ಬ್ಯಾಡ ಯಪ್ಪ ಬ್ಯಾಡ, ತುಪ್ಪ ಆಗೈತಿ.
ಹ್ಞೂ, ನಮ್ದು ಮೊಸರಾಗೈತಿ. ಏ ಕೊನೆಯದಾಗಿ ಹೇಳಕತ್ತೀನಿ, ನೀ ಇನ್ನೊಮ್ಮೆ ತುಪ್ಪ ಆಗೈತಿ ಅಂದಿ ನಿನ್ನ ಮೂಗ್ನಾಗ ಬೆಣ್ಣಿನ ತುರಿಕ್ ಬಿಡ ಮಗನ. ಈಗ ಹೇಳಿನಿ ತಲೆಗಟ್ಟುವ.
ಹ
ಅದು ತತ್ತೆಲ್ಲ ಉತ್ತತ್ತಿ.
ಓ,
ಅವಸರದಾಗ ಊ ನುಂಗಿನಿ, ತತ್ತಿ ಬಡ್ದೀನಿ. ಊ ಊ
ತತ್ತಿ ತತ್ತಿ
ತತ್ತಿ
ಊ ಊ ಊ
ತತ್ತಿ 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 ಡಿಜೆ ಡಿಜೆ ಬಾಬುರಾವ್ ಬಾಬುರಾವ್.
ಬಾಬುರ ಬಾಬುರ ಗೊಬ್ರ.
ಉತ್ತತ್ತಿ.
ಅಂತಂತವ್ರಿಗೆ ಮಕ್ಕಳ ಕೊಟ್ಟ ನಾವ.
ಹೌದು. ಹ್ಮ್.
ಬರ್ರಿ ನೀವು.
ಅಲ್ಲ, ಮಕ್ಕಳ ಕೊಡ್ತಾನೆ ಅಂದಲ್ಲಪ್ಪ, ಅಜ್ಜನ್ ತಕ್ಕ ಬೇರೆ ಏನ್ರ ಐತನ?
ಹ್ಞೂ, ಬೇರೆ ಇಲ್ದ ಕೊಡ್ತಾನ ನನ್ನಲ್ಲಿ ಅವ. ಬೇರೆ ಐತಿ, ಕೊಡ್ತಾನ ಕೊಡ್ತಾನ.
ಅದು ಬೇರೆ ಹೆಂಗೈತ?
ಏನ್ ಮಾಡ್ತಾನಂದ್ರ ಬೇರೆ ತಗೊಂತಾನ, ಗಸ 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 ತಿಕ್ಕತಾನ, ಬಂದಿರೋ ಗಂಧದಾಗಿಂದ ಹಿಂಗತ್ತೆ ಹಣಿಗೆ ಹಚ್ಚಿ ಬಿಡ್ತಾನ.
ಹೌದಾ?
ನಿಮ್ಮ ಮಕ್ಕಳ ಫಲ ಸಿಕ್ತು.
ಈಗ ಆ ಬೇರೆ ತಿಕ್ಕಿ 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 ಒಂದ್ ಈಟಾಗೈತನಪ್ಪ ಅದು ಬೇರೆ.
ಅದು ಏಟುದ್ದ ಐತೆ ಅನ್ನೋ ನನಗೇನು ತೋರಿಸಿಲ್ಲ, ಇಷ್ಟ ಐತಪ್ಪ ಅಂತ ನನ್ನ ಮುಂದೆ ಹೇಳಿಲ್ಲ, ಅದನ್ನ ನೋಡೋ ಆಸಕ್ತಿನೂ ನಮಗಿಲ್ಲ.
ಹಾ, ನೋಡ್ಬೇಕು ಅಯ್ಯಪ್ಪ, ಕಣ್ಣು ಪಾವನ ಆತವ.
ಬೇಕಾಗಿದ್ದು ನಿನಗ, ನನಗಲ್ಲ. ನೀವು ಹೋಗಿ ನೋಡು.
ಹೌದು, ಮತ್ತ ಅದ ಬ್ರಹ್ಮಾಂಡಂದು ಏನೇನು?
ಹಾ, ಮಠಕ್ಕೆ ದಾರಿ.
ಹಾ
ಹಾಂ, ಅಲ್ಲಿ ಇಲ್ಲಿ ಬಂದ ಮತ್ತೆ ಅಲ್ಲಿ ತಿರುಗಿ ಅಲ್ಲಿ ಹೆಣ್ಮಕ್ಳ ದಾಸ ಇರ್ತೈತಿ, ಅಕ್ಕಿ ದಾಸ ಮಾಡಕ್ ಕುಂತಿರ್ತಾರಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಮುಂದಕ್ಕೆ ಬರ್ಬೇಕು.
ಹಾ ಹಾ ಹಾ.
ಅಲ್ಲಿ ಮೊದಲು ಹತ್ತುವುದೇ ಮುಖಮಠ. ಆ ಮುಖಮಠದಿಂದ ಸ್ವಲ್ಪ ಕೆಳಗೆ ಬಂದ್ರೆ ಅಲ್ಲಿ ಹತ್ತುವುದೇ ಎದಿಮಠ. ಆ ಎದಿಮಠದಿಂದ ಸ್ವಲ್ಪ ಕೆಳಗೆ ಬಂದ್ರೆ ಅಲ್ಲಿ ಕಾಣುವುದೇ ವಕ್ರೇಶ್ವರನ ಹೊಂಡ.
ಯಪ್ಪ, ಆ ಒಂಟದಾಗ ಹಿಂಗ ಸುರಂಗ ಹೊಡಿಬೋದನ್ನ?
ಶಿವ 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 ಶಿವ. ಸುರಂಗ
ಇಲ್ಕಿದ್ರ ನನ್ನ ಹೆಂಡತಿ ಶಾಂಪು ತರ್ತಾಳ, ಬುರ್ಗೆ ಎಬ್ಬಿಸ್ಬಿಡ್ತಾಳ ಅದ್ರಾಗ.
ಅದನ್ನೇನು ಹೊಂಡ ಮಾಡಿದ್ಯೋ ಏನು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ಯೋ? ಲೇ, ಹೊಂಡ ಅಂದ್ರೆ ಎಟ್ಟಿರ್ತೈತಿ, ಲೇ ಇಟ್ಟಿರ್ತೈತಿ.
ಹ್ಮ್,
ನೀರು ತಗೋಬೇಕು, ಹಿಂಗೆ ಚಿಮ್ಕಿಸ್ಕೋಬೇಕು, ಬಂದು ಬಿಡ್ಬೇಕು.
ಆಟ.
ನೀ ಅದ್ರಾಗ ಸುರಂಗ ಹೊಡಿತೀನಿ, ಜಳಕ ಮಾಡ್ತೀನಿ, ಬಟ್ಟೆ ತೊಳಿತೀನಿ, ಎಲ್ಲಾವ್ಲೇ ಇವ. ಇನ್ನೂ ಒಂದು ಬರ್ಬೇಕಾದ್ರ ನೀವು ಯಾವ ವಾರ ಬರ್ತೀರಿ?
ಹ್ಮ್, ನಾವು
ಆಯ್ತಾರ ಗಂಡ ಅಮಾಸೆ ದಿವ್ಸ ಬರ್ಬೇಕು.
ಯಾಕ್ರಿ?
ನಾಳೆ ನಾಡ್ದು ಬರ್ತೈತಲ್ಲ, ಅವತ್ತು ಬರ್ಬೇಕು.
ಯಾಕಪ್ಪ ಆಯ್ತಾರ ದಿನನೇ ಯಾಕೆ ಬರ್ಬೇಕು?
ಒಳ್ಳೆ ಒಳ್ಳೆ ವಾರ ಇರ್ತೈತಿ, ಅಮಾಸೆ ಇರ್ತೈತಿ.
ಆಯ್ತಾರ ಬಂದ್ರೆ ಏನು ಗಂಡ ಇಟ್ಟಿವ?
ಹ್ಞೂ, ಆಯ್ತಾರ ಬಾ ಗಂಡ ಹಡಿತಿದ್ಯಾ, ಮತ್ತು ಶುಕ್ರವಾರ ಬಾ ಹೆಣ್ಣು ಹಡಿತಿದ್ಯಾ, ಬೇಸ್ತಾರ ದಿವ್ಸ ಬಾ ಮತ್ತೆ ಅವಾಗ ಇದನ್ನು ಹಡಿತಿದ್ಯಾ.
ಹ್ಮ್ ಹ್ಮ್.
ಎಲ್ಲ ಕೆಲಸನೂ ಪಾಸ್ ಆಕಾವ ಆಯ್ತಾರ ಗಂಡ ಅಮಾಸೆ ದಿವಸ ಪಾಸ್ ಆಕಾವ.
ಏ ಸಿದ್ಧಿ ಆತವಂದ.
ಹ್ಞೂ, ಹಾಂ, ಹಂಗಾಗಿ ಬರ್ಬೇಕಾರ ಆಕಿನ ಅಟ್ಟ ಕಳಿಸು, ನೀ ಬರಬೇಡ,
ಹಾ, ಹಾ. ಏ, ನಾವು ನವ ದಂಪತಿ ಸಮೇತ ಬರ್ತೀವಪ್ಪ.
ನೀ ಬರಬೇಡ.
ಎದಕ್ ಬರಬಾರ್ದು
ಯಾಕಂದ್ರೆ ನಮ್ಮ ಆಶ್ರಮದಾಗ ಗಂಡ್ಮಕ್ಳಿಗೆ ಪ್ರವೇಶವಿಲ್ಲ.
ಯಪ್ಪ?
ಹ್ಞೂ
ಮತ್ ನಾನಂತ್ರ ಗಣಮಗ, ಮತ್ ನೀ ಯಾರ ಸೌದತ್ತಿ ಚಾಪನ?
ಹ್ಞೂ, ಇಷ್ಟು ವರ್ಷ ನಿನಗೆ ಯಾಕೆ ಮಕ್ಕಳಾಗಿಲ್ಲ ಅನ್ನೋದು ಈಗ ಗೊತ್ತಾತಲೇ ನನಗೆ.
ಹೌದಾ ಯಪ್ಪ?
ಏನು ವಿಚಾರ ಮಾಡಬೇಡ, ಕರ್ಕೊ ಆಕಿನ ಕಳಿಸ್ಬಿಡು. ಹಾಂ ಹ್ಞೂ, ಆಕಿನ ಕಳಿಸ್, ನೀ ಬರಬೇಡ.
ನಾವು ಕಳ್ಸ್ ನೋಡು. ಹಾ, ಬರಲ್ಲ ಯಪ್ಪ. ಯಪ್ಪ, ಇಲ್ಲಿ ಬಾ ಇಲ್ಲಿ. ಅದು ಇನ್ನೊಮ್ಮೆ ಏನೋ ಪುಕಾರ್ಸಿದಲ್ಲ, ಪುಕಾರ್ಸದ್ನ
ಸೊ ಇವನು ಹೊಟ್ಟೆ ಕೂಳಿಲ್ಲ ಅಂತ ಹೊಯ್ಕೊಳಕತ್ತೀನಿ, ಮತ್ತೆ ಇನ್ನೇನು ಪುಕಾರ್ಸಂತಿದ್ದಲ್ಲ ನಿನ್ನ ಸಂಬಂಧ ಒಮ್ಮೆ ಇವನು ಒಂದ ಸರಿ ಹೇಳ್ತಾನೆ.
ಇಲ್ಲಿ ಹೇಳಿನ್ ತಗ, ಒಂದ ಸರಿ ಪುಕಾರ್.
ಹ್ಞೂ, ಕೇಳ್ರಪ್ಪ ಕೇಳ್ರಿ.
ಹೇಳ್ರಪ್ಪ ಹೇಳ್ರಿ.
ನಿಮ್ಮೂರಿಗೆ ಶ್ರೀ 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 ಗಳಮಠದ ಗುದ್ಲಪ್ಪ ಸ್ವಾಮಿಗಳ ಆಗಮಿಸ್ಯಾರ. ಕೇಳಿದವರಿಗೆ ಕೇಳಿದ್ದರ, ಬೇಡಿದವರಿಗೆ ಬೇಡಿದ್ದರ, ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಗ ಕನ್ಯಾ, ಕನ್ಯಾ ಕೊರ ಎಲ್ಲ ಕೊಡ್ತಾರಪ್ಪ.
ಯಪ್ಪ, ಮತ್ತೆ ಏನೋ ಇಂದಪ್ಪ ಇದು ಪುತ್ರವನ್ ಪಾತ್ರೆ ಅಂದ.
ತಗೊಂಡೋಗಲೇ ನೀನ ಹೋಗತ್ತ.
ತಗಲೇ ಬಾಯ ತಗೋ, ಮನ್ಯಾಗ ತಾಟಿದ್ದಿಲ್ಲ ಒಂದಾಯ್ತಾ, ಇದು ಒಂದ್ ತಗೊಂಡ್ ನನಗೊಂದ್ ನಿನಗೊಂದ್ ಎರಡ್ ಆತವ.
ಇವ್ರ ಮನ್ಯಾಗ ತಾಟ ಇಲ್ಲ. ಲೇ ಮನೆಗೆ ಬಂದ್ರೆ ಕೂಲರ ಹಾಕ್ತಿರ ಇಲ್ಲ?
ನಾವ್ ಹಿಂಗೆ ಎಡೆ ಹಿಡಿದು ಬಿಡ್ತೀವಪ್ಪ ಎಲ್ಲರಿಗೆ, ಹಿಂಗ ಬಿಟ್ಟಿ ತಲೆ ಎಡೆ ಹಿಡಿದು ಕರೆ
ಹೀಗಾಗಿ ನಿಮ್ಮ ಹೊಟ್ಟೆಗೆ ಒಂದು ಹುಳ ಹುಟ್ಟು ಹೊಲ್ತು ತಂಬ.
ಹುಳ ಊಟ ತಂದೇನು ತಗ.
ಅದು ನಾವು ರೊಕ್ಕ ಕೊಟ್ಟು ತಂದಿದ್ದಲ್ಲಪ್ಪ, ಭಕ್ತರು ಕೊಟ್ಟಿದ್ದು.
ಮತ್ತೆ ಭಕ್ತರು ಕೊಟ್ಟಿದ್ದ ತಗೋಯಪ್ಪ, ಭಕ್ತರು ಕೊಟ್ಟಿದ್ದ ಹೌದ.
ಇರೋದಾದ ಒಂದೈತಾ? ಎಷ್ಟರ ಸೊಕ್ಕೈತಿಲ್ಲ ನಿನಗ. ಲೇ ದೇವ್ರಾಣಿ ಮಾಡಿ ಆತನ ಲೇ, ನಿನಗೆ ಮಕ್ಳಾಗೋದಿಲ್ಲ. ಲೇ ದೇವ್ರಾಣಿ ಮಾಡಿ ಆತನ ನಿನಗಾಗೋದಿಲ್ಲ ಮಕ್ಳು. ಅಕ್ಕಿಗೆ ಹಾಕವ್ ನಿನಗಾಗೋದಿಲ್ಲ.
ಮತ್ತೆ ಅಕ್ಕಿಗೆ ಆಗ್ಬೇಕ, ನನಗ ಆಗಂಗಿಲ್ಲ ಮಕ್ಕಳು.
ಅಲ್ಲ, ಅಕ್ಕಿಗೆ ಹಾಕವ್ ನಿನಗಾಗೋದಿಲ್ಲ.
ನನಗ ಆಗದ್ ಬೇಡ, ಅಕ್ಕಿಗೆ ಆಗಲಿ ಸಾಕು.
ಅಕ್ಕಿ ಹುಟ್ಟಿದ್ದು ನಿನಗ ಅಪ್ಪನ ಅನ್ನೋದಿಲ್ಲ.
ಮತ್ತೇನ ನಿನಗ ಅಪ್ಪ ಅಂತವ ನಾವು?
ಎಲ್ಲವ್ಲೇ ನೀನು? ಹಾ, ಮಾತಾಡೋದು ಮಾತಾಡ್ತೀವಿ ಮತ್ತೇನ್ರಿ?
ಮತ್ ನೀ ಹೆಂಗ್ ಮಾತಾಡ್ತಲ್ಲೋ ಯಪ್ಪ, ನಿನ್ ಹುಟ್ಟುತ್ತಾವ ಅಪ್ಪ ಅನ್ನಂಗಿಲ್ಲ ಅಂದ್ರೆ ಏನ್ ಹಂಗ ಅದು?
ಹೌದೌದು, ಹಂಗ ಅದು ನಮ್ಮ ಶಾಪನ ಹಂಗವು, ಸತ್ಯಾನಾಶ ಆಗಿ ಹೋಗು.
ಏ ಅಪ್ಪ ಬಾಯ್ಲಿ
ಬಾಯ್ ಏ ಬಾಯ್, ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ಅಂತ ತೆಗಿಲಿ ಮೂರನೇ ಕಣ್ಣು ಹೇಳ ಅಂತ ಹಚ್ಚಿದ್ರೆ ಬಾಯ್ಲಿ ಬಾಯ್ಲಿ ಅಂತಂದ.
ತೆಗಿತ್ಯಾ? ತೆಗಿಯದು ಎಂತದೈತಿ ನೋಡೇ ಬಿಡ್ತೀನಿ, ತೆಗಿಯದ. ಈಗ ನಾನ್ ನೋಡವ, ನೀ ತೋರ್ಸ್ಬೇಕು ಮೂರನೇ ಕಣ್ಣು. ಇಲ್ಕಿದ್ರ ನಂದು 12ನೇ ಕಣ್ಣು ತೆಗೆಂದೇನೆ? ಹಾ, ಅವಾಗಿಂದ ನೋಡಕತ್ತೀನಿ ಮೂರನೇ ಕಣ್ಣು ಮೂರನೇ ಕಣ್ಣು, ಅದ ಎಂತದರ ಐತ ನಿಂತಕ್ಕ ಕಣ್ಣು?
ಇಲ್ಲ ತರ್ತಿದ್ದೆ, ಮಠದಾಗ ಬಿಟ್ಟು ಬಂದಿನಿ ನಾನು,
ಹಾ, ಅಲ್ಲೇ ಬಿಟ್ಟು ಬರ್ಬೇಕು ನೀನು.
ಮರ್ತು ಬಂದೀನಿ. ಇಲ್ಲ ಅಂತ ತೊಗೊಂಬರ್ತಿದ್ದೆ ನಾನು.
ಹಾ,
ಅಲ್ಲಿ ಬರ್ತಿರಲ್ಲ, ಅಲ್ಲೇ ತೋರಿಸ್ತೀನಂತ.
ಮತ್ತೆ ತೋರಿಸ್ತೇನೆ ನಾನು ಬೇಡ, ಹೋಗ್ಬಿಡು.
ಲೇ ದೇವ್ರಾಣಿ ಮಾಡಿ ಆತನ್ಲೆ, ಆಕಿ ಹೊಟ್ಯಾಗ ಹುಟ್ಟಿದ ಮಕ್ಕಳು ನಿನ್ನ ಮಾವ ಅಂತ ನೋಡ್ಲೆ.
ಆ ನೀವ ಯಾ ಅಡಮುಟ್ಟ ಅಜ್ಜದ ನೀವ ಮಾವ ಅಂತ ನೋಡಿ ನಿನ್ ಹೊಟ್ಟೆ ಹುಟ್ಟಿದ್ದು ನನಗ. ಹೋಲಿ ಬಿಡ, ಈಗ ಮಠಕ್ಕೆ ಹೋಗಮ್ಮ, ಮಕ್ಕಳನ್ನ ಕೇಳಮ್ಮ.
ಇಲ್ಲಿ ಬಿಡು. ಹಾ ಹಾ
ಕೇಳೋ ಕೈಲಿ ಏಸ್ ಕೇಳ್ತಿ ಮಕ್ಕಳನ್ನ?
ಕೇಳಕ್ಕ ಇಲ್ಲಿ ಒಂದ್ 5 ಕೇಳ್ಬಿಡಣ.
ಐದು ಅದಕ್ಕ
4 ಹೊರಕ ಒಂದು ಹೊಯ್ಕಳಕ.
ಮತ್ತೆ ಇನ್ನೊಂದೆರಡು ಕೇಳೇ ಬಿಡಲ್ಲ ಕೇಳೋ ಕೈಲಿ.
ಯಾಕ?
ಮುಂದ ಒಂದು ಕೊಳ್ಳಿ ಇಡಾಕ, ಒಂದು ಚುರ್ಮರಿ ಉಗ್ಗಾಕ. ಏನೇನ ಅಷ್ಟೆಲ್ಲ ಬೇಡವೇ, ಆರ್ತಿಗೊಂದು ಕೀರ್ತಿಗೊಂದು ಎಡ.
ನಡಿ ಹೋಗಣ.
ನಡಿ ಹೋಗೋಣ.